ಏ ರುದ್ರ,
ಏ ಕೆಲಸ ಕಾರ್ಯ ಇಲ್ಲಪ್ಪ, ಹೋಗ ಮಿದಿಗೆ ಬಾ, ಮಿದಿಗೆ ಮನೀಗ.
ಏನೋ ಮಾಡ್ತಿದ್ದೆ ಅಲ್ಲಿ?
ಒಳಗೆ ಎರಡು ಬೆಕ್ಕ ಕಡ್ದಾಡಕತ್ತೀವಿ ಸರ್.
ಏನ್ ಮಾಡಿದೆ ಅವನ್ನ?
ಹೊಡಿದ್ರಿ ಅವನ.
ಎಲ್ಲಿಗೆ ಹೋದ್ವು?
ಬೇರೆ ಮಂದಿ ಮಾಡಿಕ್ರಿ.
ಏನ್ ಬೆಕ್ಕು ಕೊಡಿಸ್ಲಿಕ್ಕೆ ಕಳಿಸಿದ್ನ ನಾನು ನಿನ್ನ?
ನೀವೇನು ಕಳಿಸಿರಿ?
ನೋಡಿ ನೆನಪು ಮಾಡ್ಕೋ.
ಹೊಡೆ ನಾಗ ಬರೋತ ಬಂದೇನಿ ನೀವು.
ಏ ಅಭಿಬೇಕಿ, ಯಜಮಾನ್ರು ಇದ್ದಾರೋ ಇಲ್ಲೋ ನೋಡ್ಕೊಂಡು ಬಾ ಅಂತ ಹೇಳಿರ್ಲ್ವೇನೋ?
ಯಜಮಾನರು ಯಜಮಾನರು ಆದ್ರೆ ಯಪ್ಪ, ಯಜಮಾನರು ಆದ್ರು ಯಪ್ಪ,
ಲೇ
ಏನು ಕಳ್ಕೊಂಡು ಯಪ್ಪ ಯಜಮಾನರು.
ಲೇ, ಏನ್ ಹೇಳಕತ್ತಿದೇನು? ಅಲ್ಲೋ ಏನಾಯ್ತು?
ಗುತ್ತಲ ಮುಟ್ಟಿರ್ಬೇಕ್ರಿ ಈಗ ಅವರು.
ಅಲ್ಲೋ ಊರಿಗೆ ಹೋದ್ರು ಅಂತ ಹೇಳೋದಕ್ಕೆ ಇಷ್ಟು ನಾಟಕ ಮಾಡ್ತೀಯಲ್ಲೋ?
ಇಲ್ಲ ಬಸ್ ಸ್ಟ್ಯಾಂಡ್ ಬಾರಿ ಹತ್ರ ಅಂತ ಹೇಳ್ತೀರಿ, ಹೋಗಿದ್ರೆ ಏನೋ 50-100 ರೂಪಾಯಿ ಸಿಗ್ತಿದ್ವು, ಕಳ್ಕೊಂಡೆಲ್ಲ ಅಂತ ದುಃಖ.
ಹಾ, ಓಹೋಹೋ, ಕಳ್ಕೊಂಡೋಗಿ ದುಃಖ ಆಯ್ತಾನ? ಇರ್ಲಿ, ಒಳಗಡೆ ಯಾರಿದ್ದಾರೆ?
ಸಣ್ಣದನಿ ಹಾಪು.
ಏನ್ ಮಾಡ್ತಾರೆ?
ಅಯ್ಯೋ ನಾಳೆ ಏನೋ ಕಾಲೇಜಿನ ಗ್ಯಾದರಿಂಗ್ ಐತೆ ಅಂತ, ಗ್ಯಾದರಿಂಗ್ ಐತೆ, ಇವ್ರು ಕುಣದಲ್ಲಿ ಏನೋ ಮನೋರಂಜನೆ ಮಾಡಿ ತೋರಿಸ್ಬೇಕಿಲ್ರಿ.
ಹಾ, ಹೌದು.
ಇವ್ರು ಕುಣಿಯಾಕ ಬರಲ್ಲ ಅಂತ ಇವ್ರ ಬದ್ಲಿ ಯಾವುದೋ ಒಂದು ಅಮೇಜ್ ಹುಡುಗಿನ ಕಾಲೇಜಿನ ಕುಣಿಸಿ ಇವರು ಪ್ರೈಸ್ ಪಡಿತಾರಂತ.
ಮತ್ತೆ ಅಮೇಚೂರ್ ನಟಿ ಅಂತಂದು ಕುಣಿಸಿ ಪ್ರೈಸ್ ಇವ್ರು ತಗೊಂತಾರಂತ.
ಈಗ ದೇವ್ರ ಮನೆ ಪ್ರಾಕ್ಟೀಸ್.
ದೇವ್ರ ಮನೇಲಿ ಪ್ರಾಕ್ಟೀಸ್ ನೀನಾದ್ರೂ ಹೇಳ್ಬಾರ್ದೇನೋ?
ಯಾರು ಹೇಳ್ಬೇಕ್ರಿ, ಯಾರು ಹೇಳ್ಬೇಕ್ರಿ ಅವಾಗ?
ನಿನ್ನ ಮಾತು ಕೇಳ್ತಾರ ಅವರು.
ಅಯ್ಯೋ ಯಪ್ಪ, ಇತ್ತ ಬಂದ್ರು ಬಂತ ಹೇಳಕ್ ಬರಂಗಿಲ್ಲ.
ಆ ಹುಡುಗಿಗೆ ಒಂದು ಕನ್ನಡ ಜ್ಯೂಸ್ ತಂದ್ಕೊಡು.
ಹಾಂ, ಪಪ್ಪಾಯಿ ಡಿಶ್. ಯವ್ವ, ಇದು ಗೌರವಸ್ಥರ ಮನೆ, ಇದು ಮರ್ಯಾದಸ್ಥರ ಮನೆ. ಇದು ನೀ ಬಂದು ಕುಣಿಯೋ ಜಾಗ ಇದಲ್ಲ ಯವ್ವ. ಅಲ್ಲೆಲ್ಲ ಕ್ಲಬ್ಬು ಬಾರು, ಅಲ್ಲಿ ಹುಣಸಿಗಿಡ ಬುಡಕ ಅಲ್ಲಿ ಕುಣಿ ಹೋಗ್ಯವ್ವ.
ನಿಮ್ ಸಾವ್ಕಾರು ಕರ್ಕೊಂಬಂದಾರ.
ಹಾಪದು ಈಗ ಕುಣಿದಿಲ್ಲ, ಈಗ ರೊಕ್ಕ ಕೇಳಕ್ ಹೋಗ ಕೈಯ ಕಡಿತಾನವ.
ಹಾಪ. ಆದಂತಿ ಹಾಪ ಬಿಡ್ರಿ. ಮತ್ತ ನೀವೇನಂತೀರಿ?
ನನಗ ಕಾದೋಳಗೈತಿ.
ಹ್ಞೂ ಹೋಗು.
ಆದ್ರೆ ಅವಲ್ತಕ್ ಬರ್ರಿ.
ಈ ಕಾದೋಳದ್ರಿ, ಈ ಕಾದೋಳ ಆಗಿತ್ತಂದ್ರೆ ಅದ್ರ ಬಂದ್ರೆ ಏನು ಬಿಡ್ತೀರಿ? ಅದು ಏನು ಏನು ಕಾದೋಳ?
ದುಡ್ಡು ಕೊಡ್ರಿ ಹೋಗ್ತೀನಿ, ದುಡ್ಡು ಕೊಡ್ರಿ ಹೋಗ್ತೀನಿ,
ಹಾಂ, ಹೋಗು. ಈಗ ಮಾಲಕರು ಬಂದಾರಪ್ಪ ಅಂದ್ರೆ ನಿಮ್ಮ ಬಿಡು ನನ್ನ ಒಯ್ದಿದ್ದಾರ, ಎಂಥ ಉದ್ಯ ನಡೆಸಲಿ ಮಂಗ್ಯನ ಮಗನ ಮನ್ಯಾಗ ಅಂತ ಹೋಗ್ಯವ್ವ.
ದುಡ್ಡು ಕೊಡ್ರಿ ಹೋಗ್ತೀನಿ, ದುಡ್ಡು
ಹಾಂ, ದುಡ್ಡ ತಡಿ ಕೊಡ್ತೇನೆ ಹಂಗಾರ. ಅಲ್ಲ ನಿಮ್ಮ ಮೌನ ಹೇಳ ಬಂದಾಗ ದುಡ್ಡು ಬಾ, ಇಡಿ ಬಾ, ಹಿಡ್ಕ ಬಾ ದುಡ್ಡು.
ದುಡ್ಡು.
ಇದು ಕರಿಗೆ ತೊಗೊಂಡು ಒಗಿತೇವೆ ನಾವು. ಹ್ಞೂ, ಹೋಗು ಹೋಮ. ಏ ಬಾ, ಕರ್ಕೊಂಡು ಹೋಗಪ್ಪ, ಬಾ. ಹಾಂ ಹಾಂ, ಮಕ್ಕಳು ಬ್ಯಾಟ್ರಿ ಕೊಳ್ಳೇನ್ರಿ? ಬ್ಯಾಟ್ರಿ ಕೊಳ್ಳೆ.
ಎಲ್ಲೆ? ಹ್ಞೂ,
ಏನು ಹುಡುಗಾಗ್ತೀರಿ ನೀವು?
ಈ ಡ್ಯಾನ್ಸ್ ಮಾಡ್ತಾರ ಹುಡುಗಿ ಎಲ್ಲೈತಿ?
ಏನು ಹುಚ್ಚದ ಕೂಡಿದ ಅದು ಈಟ್ಲಿದ್ದೀರ, ಅದು ಸೂಜಿ ಹುಡುಗದಾಗ ಮಾಡ್ತಿರಲ್ಲ ಆಕೇನ.
ಎಲ್ಲೈತು ಆ ಹುಡುಗಿ?
ದೇವನಂತ ಹತ್ತಿ ಅಡ್ಡಿ ಇದ್ದಂಗೆ ಐತೆ ಅದು, ಹೀಗೆ ಹುಡುಕ್ತೀನಿ.
ಎಲ್ಲೈತು ಹುಡುಗಿ?
ಹಾಂ, ಹೋತ್ರ ಆ ಹುಡುಗಿ ಸ್ವಾದರ ಮಾವ ಇದ್ದಾವ ಅಜ್ಜಯ್ಯ.
ಹೌದಾ? ಹಾ,
ಹಾಂ, ಅಯ್ಯ ಬೋಳಿ ಇಲ್ಲಿ ಬಂದಿರ ಬರ್ತೀಯ ಸೂರ್ಯ ಚುಚ್ಚಂದೆ ಅಂತ ಹೊಟ್ಟೆಗ. ಅವನಿಂದ ನಾಲ್ಕು ಮಂದಿ ಬಾಡಿ ಗಾರ್ಡ್ಸು. ಏನಾಯ್ತು, ಹಿಂಗಡ್ಕೊಂಬಂದಿದ್ದು ಕೈ ಅವ ಹಿಂಗಡ್ಕಂದ ಬಂದ ಇದು ಮಾಡಿದ.
ಏ ಗನ್ ಇರ್ತದಂತ ಕೇಳಿನಿ ಅಲ್ಲಿ. ಗನ್ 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 ಇರ್ತದಂತ ಕೇಳಿ.
ಆ ಗನ್ನು ಒಳಗೆ ಓಟರಿ.
ಹಾ ಹಾ ಹಾ, ಸೈಡ್ಗೆ. ಹೌದಾ?
ಹ್ಞೂ, ಅಲ್ಲಿ ಇವ್ರು ಅವ್ರು ನಾಲ್ಕೈದು ಮಂದಿ ಇದಾರ, ಕರೆಯೋದು ಸುಮ್ಮನೆ ಬಿಡ್ತಾರ, ನುಕ್ಕರೆ ಒತ್ತು ಕಳಿಸ್ಯಾರಪ್ಪ.
ಹೋಗಿ ಕರ್ಕೊಂಬ ವಾಪಸ್. ಕರ್ಕೊಂಬರ್ದಿದ್ರ
ನೀವು ಒದಿರಿ, ನಾನೇ ಯಾಕೆ ಒದಿಸಿ ಹೇಳಿ.
ಕಳ್ಸಿಟ್ಟಿಯಲ್ಲೋ,
ನಾವು ಹುತ್ತಾನೆ ಸ್ಕೂಲ್ ದುರ್ಗವನು ಹೋಗ್ಲಿ. ನಿನ್ನ ಶಾಲೆ ಕಾಲೇಜ್ ಅಂದರೆ ದೇವಸ್ಥಾನ ಇದ್ದಾಗರಪ್ಪ. ಅಂತ ದೇವಸ್ಥಾನದೊಳಗೆ ಮದುವೆ ಆಗಲಾರ್ದ ಒಂದು ನಮೂನಿ ವಯಸ್ಸಿನ ಹುಡುಗರೇ ನೀವು ಅಲ್ಲಿ ತುಂಬಿರ್ತೀರಿ. ಹೋಗಿ ಹುಡುಗಿ ಕುಡಿಸಿ ಬಿಟ್ರಿ ಯಪ್ಪ, ನೀವು ಹಿಟ್ಟಿಂಚಿನ ನಾಯಿ ಹರಿದಂಗೆ ಮಾಡ್ರಿಯಪ್ಪ. ಹೋಗಿ ನೀವ ಕುಣೀರಿ.
ನನಗೆ ಕುಣಿಯಾಕ ಬರಂಗಿಲ್ಲೋ.
ಆದ್ರೆ ಏನೈತ್ರಿ, ಏನೇ ಮನರಂಜನೆ ಆದರೂ ಕೂಡ ಆ ಮನರಂಜನೆ ಜೊತೆಗೆ ನಮ್ಮ ದೇಶದ ಸಂಸ್ಕೃತಿ ನಾಟಕ ಆಗಿರ್ಬೇಕು.
ಹಾ ಹಾ,
ಅಂದ್ರೆ ಮನರಂಜನೆ ಮಾಡಿದ್ದು ಸಾರ್ಥಕ ಆಕೈತಿ. ನೀವು ಒಂದು ಸಿರಿ ಹುಡುಗರಿ, ಏನೋ ಒಂದು ಕುಡುವಲ್ ಹುಡುಗರಿ, ಜೋಳ ಕೊಯ್ಯೋದು ಅಥವಾ ಭತ್ತ ಕೊಯ್ಯೋದು ಪದ ಹಾಡಿ ಕುಡಿದ್ರೆ ಅದು ಮನರಂಜನೆ ಆಕೈತಿ, ನಮ್ಮ ದೇಶದ ಸಂಸ್ಕೃತಿ ಆಕೈತಿ. ಇದೇನು ಎಲ್ಲಿದ ಮತ್ತಲ್ಲಿ
ಕರ್ಕೊಂಬರ್ತಿಲ್ಲ ಈಗ.
ಸಾಧ್ಯ ರೀ. ಕಾಲೇಜಲ್ಲಿ ನಾನು ಬಂದು ಕುಣಿತೇನೆ ವಿನ ಆ ಹುಡುಗಿ ಅಲ್ಲಿ ಕುಣಿಸ್ಕೊಡಂಗಲ್ಲ.
ನೀ ಬಂದು ಡ್ಯಾನ್ಸ್ ಮಾಡು, ಎಲ್ಲಾರು ಎದ್ದು ಹೋಗ್ತಾರ.
ಎತ್ತೊಕರದ ಗೊತ್ತಾದ ಎಲ್ಲ ಬಾಗಲಿ ಬೀಗ ಹಾಕ್ರಿ, ಹೆಂಗೆ ಎತ್ತೊಕರ ಹೋಗಿ ನೋಡೋನು.
ಇಲ್ಲಿ ಡ್ಯಾನ್ಸ್ ಮಾಡಿ ತೋರಿಸಿ, ಇಲ್ಲೇ ಮಾಡಿ ತೋರಿಸ್ಬೇಕು.
ನಮ್ಮದು ಬಯಲಾಟ ಪ್ರಾಕ್ಟೀಸ್ ಮಾಡ್ಬೇಕು ನಾವು.
ಕುಣಿ ಇಲ್ಲೇ.
ನಿದ್ಗರಿ ಬರ್ರಿ, ನಮ್ಗೆ ಹೆಂಗೆ ಹೆಂಗೆ ರ್ಯಾಂಕ್ ಆಗೋದಾಗ.
ಹಾ, ನಾ ಕೃಷ್ಣ.
ನೀವು ಕೃಷ್ಣ ಪರಮಾತ್ಮ ಏನಂದ್ರಿ?
ಹಾ
ಹಾಂ, ಏನಿದ ಕೃಷ್ಣವ ಚಕ್ರಾಡರ ಕೈಯಾಗ ಏ ಹಿಂಗ್ರಿ.
ಹಾ ಹಾ ಹಾ,
ನಾನು ಸುಭದ್ರವ್ವ
ಬಳ್ಳಾರಿ ಸುಭದ್ರವ್ವ.
ಇಲ್ಲ, ಹೌಸ್ನು ಸುಭದ್ರವ್ವ.
ಹೌದಾ?
ಶ್ರೀಕೃಷ್ಣ ಪರಮಾತ್ಮದಂಗೆ ಸುಭದ್ರಾದೇವಿ ಇದ್ರಿ.
ಕೃಷ್ಣ ತಂಗಿದ್ದನು. ಹಾ, ಇದೇನು?
ಸೆರಗ ಅಣ್ಣ ಕೃಷ್ಣನೇ ಕೇಳೋ ಸಣ್ಣ ಬಾಲನ ನುಡಿಗೆ, ನಿನ್ನ ಕೋಪವ ಬೇಡೋ ನೀ.
ಅಣ್ಣ ಕೃಷ್ಣನೇ ಕೇಳೋ ಸಣ್ಣ ಬಾಲನ ನುಡಿಗೆ ನಿನ್ನ ಕೋಪವ ಅಳಿಯ ನಾಡಿದ ನುಡಿಗೆ ನಿನ್ನ ಕೋಪವ ದೂಡಿ, ಅಳಿಯ ನಾಡಿದ ನುಡಿಗೆ ನಿನ್ನ ಕೋಪವ ದೂಡಿ, ಶರಗೊಟ್ಟಿ ಬೇಡುವೆ ಶರಗೊಟ್ಟಿ ಬೇಡುವೆ ಆಲಿಸೋ ಅಣ್ಣಯ್ಯ. ಅಣ್ಣ ಕೃಷ್ಣನೇ ಕೇಳು ಮಾವನ ಮಗಳೇ.
ದಿತ್ತ ಅಲ್ಲ, ನಿನ್ನ ಹೆಣ ಬಿತ್ತ.
ಇಷ್ಟು ಕೊಡೋದು
ನಿನ್ನ ಕರ್ಕೊಂಡು ನಾ ಕಾಲೇಜಿಗೆ ಹೋಗೋದಿಲ್ಲ.
ಬೇಡ ಬೇಡ. ಯಾರು ಬಂದಾರ ಅವರು?
ಯಾವ ಬಂದ್ರಿ ಸಂಗಮೇಶ್?
ಅಯ್ಯೋ, ನಿನ್ನೆಲ್ಲ ಮೊನ್ನೆ ಬಂದಾರ ಅವರು.
ಇವತ್ತು ಹೇಳಕತ್ತೇನೆ, ಕುರ್ಚಿ ತಗೊಂಡು ತಗೋ ಕುರ್ಚಿ.
ಆರಾಮ ವಾಕಿಂಗ್ ಹೋಗಿ ಬಂದ್ರು.
ಇಡಬಾರೋ ಇಲ್ಲೇ ಕುರ್ಚಿನ.
ಬಂದಿದ್ರೇನು?
ಹಾ, ಯಾಕೆ ಹಿಂದೆ ಹಿಡ್ಕೊಂಡು ಆಟಾಡಕತ್ತಿ? ಇದನ್ನ ಯಾಕೆ ಹಿಂದೆ ಹಿಡ್ಕೊಂಡಿ?
ನೀನು ಏನು ಹೇಳಿದೆ?
ಏನ್ ಹೇಳಿದ್ದೆ?
ಏ ಮಗನ, ನನಗೆ ರೇಸ ನಾ ಇಲ್ಲೇ ಹೋಲಿ ಇಲ್ಲಿ ನಿಂದಲಿ, ನನ್ನ ನಿಂದು ಕುರ್ಚಿ ಹಿಡ್ಕೊಂಡು ನಿಂದಿರ್ಬೇಕು ಅಂತಿದ್ದಿಲ್ಲ.
ಆ ಹಾ, ಇದನ್ನ ಹೇಳಿದ್ದು ನಿನ್ನೆ, ಇವತ್ತಲ್ಲ.
ನಮ್ಗೆ ಒಮ್ಮೆ ಹೇಳ್ಬಿಟ್ರೆ ಸಾಕು, ದೀಪಾವಳಿ ಇಟ್ಟು ದೀಪಾವಳಿ ಇಟ್ಟು ಅದನ್ನ ಕಟ್ಟಿ
ಧೂಳೈತು ವರ್ಷದನ್ನ ಹೆಂಗ್ ಕುಂದ್ರಬೇಕು?
ವರ್ಷ ಬಾಬಾ ಸುಮ್ಮನೆ ಮಾಡಕ್ ಹೋಗಿ
ಓಯ್ ಕುಂತಿಯಲ್ಲ, ಏನ್ ಮಾಡಿದ್ಯೋ?
ವರ್ಷಿದ್ರಿ ಎಮರ್ಜೆನ್ಸಿ.
ಈ ನಮೂನಿ ಸಂಗಮೇಶ್ ಕುತ್ಕೊಡ್ರಿ.
ಸರ್, ಅಲ್ಲ, ತಮ್ಮೆದ್ರಿಗೆ ನಾನು ಕೂಡ ಸರ್.
ನಾವ್ಯಾರು?
ಸರ್, ನಮ್ಮ ಮಾಲೀಕರು ಸರ್.
ಮಾಲೀಕರು ಹೇಳ್ತಾ ಇದೆಯಲ್ಲ, ಕುತ್ಕೊಳ್ರಿ.
ಅಲ್ಲ ಸರ್,
ಕುಂದ್ರಿ ಕುಂದ್ರಿ. ಮಾಲಕರ ಕಾಲ್ ಮೇಲೆ ಕಾಲ್ ಹಾಕೊಂಡ ಇರ್ಲಿ, ಇಲ್ಲ ಕುತ್ಕೊಳ್ರಿ.
ಸಾರಿ ಸರ್.
ಏನ್ ತಗೊಳ್ತೀರಾ? Coffee, tea, Horlicks, Bournvita, Beer, brandy, whisky ರೀ.
ಇಲ್ಲ ಸರ್, ಯಾವ ನನಗೆ ಅಭ್ಯಾಸ ಇಲ್ಲ sir. ಸರ್, ಇವು ಅಭ್ಯಾಸನೇ ನನಗಿಲ್ಲ ಸರ್.
ಯಾವ ಇಲ್ಲ ಇಲ್ಲ ಬೀರು ಬ್ರ್ಯಾಂಡ್ ಸರಿ ಸಿಂಧಿ ಹಂಗ ಸುಮ್ಮನೆ ಜುಳುಕು ಅಂದ್ರೆ ಮಂದಿ ಗುರು ಜಗಳ ತೆಗೆ ಪೂರ್ತಿಯಕ್ಕ
ಇಲ್ಲ. ಇಲ್ಲೋ. ಚುಳುಕಂದ್ರೇನ?
ಎದ್ದೇಳ್ರಿ ಮೇಲೆ. ಏನ್ರಿ ಯಾವ ಚಟನೂ ಇಲ್ಲ ಅಂತಾರಲ್ಲ, ಎಲ್ಲಾ ಚಟಾದಿಗಳನ್ನು ಮುಗಿಸಿ ಕುರ್ಚಿ ಮೇಲೆ ಕುಂದಿರ್ಬೇಕು. ಚಟ ಇಲ್ಲಂದ್ರೆ ಕುರ್ಚಿ ಮೇಲೆ ಕುಂದಿರಬಾರ್ದು.
ಕುರ್ಚದ ಮಾತನ ಬರ್ತಿಲ್ಲ.
ಗೊತ್ತಯ್ಯ, ಸುಮ್ಮನೆ ಕೂತು ಬಿಡ್ತಾರ. ಹಾ,
ಹಾಂ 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 ಹ್ಞೂ ಹ್ಞೂ
ಯಾಕೋ ಏನಾಯ್ತಿರ? ಯಾಕೆ ಬಂದಿದ್ರಿ ಸಂಗಮೇಶ್?
ಯಜಮಾನ್ರು ಕೇಳ್ಕೊಂಡು ಬಂದಿದ್ದೆ ಸರ್.
ರುದ್ರ ಕುತ್ತಿಗೆ ಹಿಚ್ಕೋ,
ಹೋರಿ. ಎಸ್
ಕೈ ಹಿಚ್ಕೋ, ಇಲ್ಲಿ ಹಿಚ್ಕ್ತಿಯಲ್ಲ, ಇಲ್ಲಿ ಹಿಚ್ಕಿದ ಮ್ಯಾಗ ಹೋಗ್ತೀನಿ.
ಅಲ್ಲಿ ಮಾಡಿ. ಹಾಂ ಬೇಡ.
ಯಜಮಾನ್ರು ಇಲ್ಲ, ಈಗ ನಾನಿದ್ದೀನಿ, ಏನ್ ಬೇಕು ಕೇಳ್ಕೊಳ್ಳಿ. ಅಂದ್ರೆ ಏನ್ರಿ, ನಾನೊಬ್ಬ ದನಕಾಯ ಅಂತ ತಿಳ್ಕೊಂಡ್ರಿ?
ಹಾಂ
ಮಾಲೀಕರಿಂದ ಹಿಡ್ಕೊಂಡು ಕಾರ್ಮಿಕರವರೆಗೂ ಸಣ್ಣ ದಣಿಯರು ಬೇಕಂತ ಒಬ್ಬರಾದ ಕೇಳ್ತಾರ?
ಎಲ್ಲರೂ ಬರ್ತೀರಿ, ದೊಡ್ಡ ತಣ್ಣೆ ಅದಾರ ಅಂತ ಕೇಳ್ತೀರಿ.
ಹಾ ಹಾ,
ಅಷ್ಟು ಕೆಲಸಕ್ಕೆ ಮಾಡಿ, ಅಷ್ಟು ಹಾಪೇಣ ಮಾಡಿ, ಅಷ್ಟು ಉತ್ತರ ಮಾಡಿ, ಅದು
ಏ ಏ
ಅವ್ರೇನು ಅಂದೇ ಇಲ್ಲ, ನೀನ ಬಡಿಯಕತ್ತಿಯಲ್ಲ.
ಅಲ್ಲ ಅವ್ರು ಹಂಗೆ ತಿಳ್ಕೊಂಡ್ರ.
ಯಾಕೆ ನನ್ನ ಇಷ್ಟು ಅಲಕ್ಷಣದಿಂದ ಕಾಡ್ತೀರಿ ನೀವು?
ಬೇಡ ಬೇಡ, ಬೇಡ, ಹೇಳಬೇಡ. ಅಯ್ಯ ನನ್ನ ಬಂಗಾರ ಗಿಂಡಿ, ನಮ್ಮ ಅಮ್ಮನ ಗಂಡಲ್ಲ.
ಆ ಬಂಗಾರ ಗಿಂಡಿ ನಿಮ್ಮ ಅಮ್ಮನ ಗಂಡ
ಅಲ್ಲ ಸರ್, ಎಲ್ಲರೂ ನಿನ್ನ ನಾವು ಗೌರವದಿಂದನೇ ಕಾಣ್ತೀವಲ್ಲ ಸರ್ ತಮ್ಮನ್ನ.
ಇಲ್ರಿ ಸಂಗಮೇಶ್. ನಾನು ಮಾಲೀಕರು ಮ್ಯಾನೇಜರ್ ಮಿಲ್ಲಿ ಬಂದಾಗ ಅವ್ರ ಮುಂದೆ ಸೆಲೆಕ್ಟ್ ಹೊಡಿತಾರ, ಆಮೇಲೆ ನಾನು ನೋಡಿ ನಗುತ್ತಾರ್ರಿ.
ಹಾ
ಅಂದ್ರೆ ನಾನು ಅರಹುಚ್ಚ ಹಾಫ್ ತಿಳ್ಕೊಂಡ್ರೆ ಎಲ್ಲಾರು. ನಾಳೆ ನನ್ನ ಡ್ಯಾಡಿ ಸೀಟ್ ನನಗೆ ಸಿಗಲಿ, ಇಡೀ ಸ್ಟಾಪಿಗೆ ಸ್ಟಾಪ್ ಚೇಂಜ್ ಮಾಡಿ ಎಲ್ಲಾ ಕೆಲಸಕ್ಕೂ ಬರೀ ಹೆಣ್ಮಕ್ಳನ್ನ ಇಟ್ಟು ಬಿಡ್ತೀವಿ.
ಮನೆ ಬಂತು, ಮಿಲ್ಲೆ ಬಂತು.
ಬರೀ ಹೆಣ್ಮಕ್ಳ. ಏ ಬಾರು, ಯಾಕೆ ಹೊಂಟಿ?
ನಾಳೆ ನೀವು ನಮ್ಮನ್ನು ಚಂಡಿ ಹಿಡಿದು ಹೊರಗೆ ಹೋಗಿದ್ದಕ್ಕಿಂತ ಮೊದಲ ಮರ್ಯಾದೆಯಿಂದ ಹೋಗಿ ನಮ್ಮ ನಮ್ಮ ಜಾಗ ನಾವು ಹುಡುಕ್ಯಾಡ್ರ.
ಹಾ ಹಾ, ಯಾಕ
ಮಿಲ್ಯಾಗು ಮನ್ಯಾಗು ಎಲ್ಲ ಹೆಣ್ಮಕ್ಳು ಅದಾರ, ಇಲ್ಲಿ ಗಂಡು ಮಕ್ಕಳು ಇದೆ ತೊಂಬಲ.
ಗಣಮಕ್ಳು ತೆಗೆಯೋದು ನಿನ್ನ ಒಬ್ಬನ ಬಿಟ್ಟು?
ಯಾರು ತೆಗೆದ್ರು ನನ್ನ ತೆಗಿಯಂಗಿಲ್ಲ.
ತಗೋ ತಗೋ.
Thank you sir.
Sir, ಯಾರೋ ತಿಳಿದವರು ಹೇಳಿರ್ಬೇಕು ನಿಮಗೆ. ಅಲ್ಲ, ನಿಮ್ಮಂತ ಬುದ್ಧಿವಂತರು, ನಿಮ್ಮಂತ ಜಾಣರು ಇಡೀ ನಮ್ಮ ಗದಗ ಜಿಲ್ಲೆಯಲ್ಲಿ ಯಾರು ಇಲ್ಲ ಸರ್.
ವಾ ವಾ, ಕೊಲಂಬಸ್ ಹಿಂದೂಸ್ತಾನ ಪತ್ತೆ ಹಚ್ಚಿದಾಗೆ ನೀವು ನನ್ನ ಹೇಗೆ ದಿನ ತನ್ನ ಕಂಡು ಹಿಡಿದು ಬಿಟ್ರಲ್ಲ.
ಅಲ್ಲ ಸರ್, ಇಷ್ಟೇ ಆಗಲಿ ನಮ್ಮ ಮಾಲೀಕರಲ್ವೇ ತಾವು.
ಮಾಲಕರು ಬರ್ರಿ, ಕುಂದ್ರ ಕುಂದ್ರ, ಬರ್ರಿ, ನಿಂತು ಮಾತಾಡಬಾರ್ದು, ಕುಂತ್ಕೊಡ್ರಿ ಕುಂತ್ಕೊಡ್ರಿ, ಕುಂದ್ರಿ.
ಅಲ್ಲ ಸರ್,
ಮಾಲಕರ ತಲೆ ಮ್ಯಾಗ ಕುಂಸಿ ಅಂತ ಹೆಣ ಬರಲಿ ಇದು ಏನು ಹುಡುಕ.
ಆ ಸಂಗಮೇಶ್, ನಮ್ಮ ರತ್ನ ಹೇಗಿದ್ರು ನಿಮ್ಮ ಮಾತು ಕೇಳ್ತಾಳೆ, ಕೇಳ್ತಾರಲ್ಲ?
ಅಲ್ಲ ಸರ್, ಹಾ ಕೇಳ್ತಾರೆ ಸರ್.
ಹಾ ಹಾ, ಅವಳ ನನ್ನ ಲವ್ ಬಗ್ಗೆ ನೀವು ಸ್ವಲ್ಪ ಹೆಲ್ಪ್ ಮಾಡಬೇಕು. ನೀವೇ ಹೆಲ್ಪ್ ಮಾಡ್ಬೇಕು, ಹೇಳು.
ಸರ್ ಏನ್ ಸರ್ ನೀವು ಹೇಳೋದು? ಅಲ್ಲ ರೀ,
ಹ್ಞೂ ಯಾ ಈಸಿ ಐತಿ, ಅದೇನು ದೊಡ್ಡ ಆಗತ್ತದು.
ಏ ತಲಹರಟೆ, ಏನು ಅದು ಈಸಿ?
ಏನಿಲ್ಲ, ಇವರು ರತ್ನಮ್ಮನವ್ರನ್ನ ಲವ್ ಮಾಡಾಕತ್ತಾರ,
ಹಾ
ಹಾ ಸರಿ,
ಇವರಿಗೆ ಗ್ರಿಪ್ ಸಿಗವಲ್ದು.
ಹಾ
ಗ್ರಿಪ್ಪು ಅಂದ್ರೆ ಏನು?
ಗ್ರಿಪ್ ಅಂದ್ರೆ ಇದು ಹಿಂಗಾಗೈತೆ ಅದು, ಹಿಂಗಾಗಿ ಗ್ರಿಪ್ ಸಿಗವಲ್ದು.
ಹಾ ಹಾ
ಅದಕ್ಕೆ ರತ್ನಮ್ಮನವ್ರನ್ನ ಇವರು ಜಂಗಲಿಗೆ ಕರ್ಕೊಂಬರ್ತಾರ.
ಹಾ ಹಾ,
ಕರ್ಕೊಂಬಂದು ನಿಮ್ಮ ಕೈ ಕೊಟ್ಟು ಒಂದು ಗಿಡದ ಬಡ್ಡಿಗೆ ನಿಲ್ತಾರ.
ಆ
ಒಂದು ಸಣ್ಣ ಪದ ಹಾಡಿ ಕೈ ಹಿಡಿದು ಹಿಂಗೆ ಎಳ್ಕೊಂಡು ಹಿಂಗೆ ಎಳ್ಕೊಂಡು ತೆಕ್ಕಿ ಬಡದು ಹಿಂಗೆ ಕೈ ತೊಗೊಂಡು ಹಿಂಗೆ ಹಿಂಗೆ ಮಾಡಿ ಮಂಗ್ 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 ಕೊಟ್ಟು ಈಗ ನೋಡಿ ಲವ್ ಮಾಡೋದು ಹೇಳ್ಕೊಡ್ರಿ ಅಷ್ಟ.
ಏ
ಬೇಡ, ಒಂದ್ 6 ತಿಂಗಳು ಮನೆಗೆ ಕಳಿಸಿಕೊಟ್ಟು ಬಿಡು. ನೀ ಕೊಬ್ಬರಿ ಖಾರ ಕೊಟ್ಟು ನಾ ಹೊರಸು ಬಿಗಿಸ್ತೇನಂತ. ಆ ಸಂಗಮೇಶ್, ಟೇಬಲ್ ಮೇಲೆ ಇರೋದೇನ್ರಿ?
Sir, geometry books.
ಹಾ, ಅದಕ್ಕಷ್ಟು ತೆರಿ ಬರ್ದು ರೆಡಿ ಮಾಡಿಡ್ರಿ, ನಾವು ಪಿಕ್ಚರ್ಗೆ ಹೋಗ್ತೀವಿ. ಬಾರೋ.
ಅಲ್ಲ ಚೆನ್ನಾಗಿ ಅಭ್ಯಾಸ ಮಾಡಿ ಪರೀಕ್ಷೆಯಲ್ಲಿ ಪಾಸ್ ಆಗ್ಬೇಕಾದವ್ರು ನೀವು.
ಹೌದು.
ಇನ್ನು ನಾನು ಬರೆದು ಕೊಟ್ರೆ ನಿಮಗೇನು ಲಾಭ?
ಈಗಿಂದ ಏನ್ರಿ ಶಿಕ್ಷಣ ಸಂಗಮೇಶ್, ವಿದ್ಯಾರ್ಥಿ ಕಲೀಲಿ ಬಿಡ್ಲಿ, ಆಯಾ ಕ್ಲಾಸನ್ನು ಬಿಟ್ಬಿಟ್ಟು ಹಾಜರಿ ಕೊಟ್ಟು ಫೀಸ್ ಕೊಟ್ಬಿಟ್ರೆ ಸಾಕು, ಅವ್ನು ತಾನಾಗೆ ಪಾಸ್ ಆಗ್ತಾನೆ. ಇದುವರೆಗೂ ನಾನು ಹೆಂಗ್ ಪಾಸ್ ಆಗಿನಿ ಅಂತ ನಿಮ್ಗೆ ಗೊತ್ತಿಲ್ಲ.
ಇಲ್ಲ ಸರ್.
ನಾಳೆ ನನ್ನ ಎಕ್ಸಾಮ್ ನಂಬರ್ ಮೇಲೆ ನಿಮ್ಮನ್ನ ಕುಂದ್ರಿಸಿ.
ಕುಂದ್ರಿಸಿ.
ತಾನ್ ಪಾಸ್ ಆಗ್ತಾನೆ.
ಹ್ಞೂ
ಬಾ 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 ಸುನಾಮಿ ಬಪ್ಪ.
ಹ್ಞೂ ಹ್ಞೂ ನಾಲ್ಕ್ರೆ. ಹಾಂ
ರುದ್ರು, ಏ ರುದ್ರು, ಬಾರು ಇಲ್ಲಿ.
ಕರೆದ್ರೇನ್ರಿ?
ಕೂದೆ ಕೇಳಿಸ್ಲಿಲ್ಲೇನು?
ಕೇಳ್ತಾರೆ.
ನೀ ಯಾಕೆ ಒಳಗೊಂಟಿ?
ಅಪ್ಪಾರು ಸಿನಿಮಾಕ್ಕೆ ಹೋನು ಅರ್ಜೆಂಟ್, ನಾ ಮುಂದೆ ಹೋಗಿ ಚೀಟಿ ತೆಗಿಸ್ತೇನೆ, ಭಾಳ ಕತ್ಲೈತಿ, ಅರ್ಜೆಂಟ್ ಒಂದು 4 ಚಪಾತಿ ಕಟಿಗಮ್ಮ ಅಂದ್ರೆ.
ಏನು ಸಿನಿಮಾಕ್ಕೆ ಹೋದ್ರೆ ಚಪ್ಪತ್ ಕಟ್ಕೊಂಡು ಹೋಗೋದಾ?
ಆ ಇಂಟರ್ಲ್ ಬಿಟ್ಟಾಗ ಏನು ದುಡ್ಡು ಖರ್ಚು ಮಾಡೋದು? ಇಂಟರ್ಲ್ ಬಿಟ್ಟ ತಕ್ಷಣ ಹೊರಗೆ ಬಂದು ಎರಡೆರಡು ಚಪಾತಿಯಿಂದ ಒಳಗೆ ಹೋಗಿ ಕುಂತು ಬಿಡೋಣ ಅಂತಂದ್ರೆ
ಅದ ಹರ ಹುಚ್ಚ, ನೀನು ಪೂರ್ತಿ ಹುಚ್ಚ ನೋಡು. ನೋಡು, ತುಪ್ಪದಲ್ಲಿ ಫಸ್ಟ್ ಕ್ಲಾಸ್ ಉಪ್ಪಿಟ್ಟು ಮಾಡಿದ್ದೀನಿ, ಟಿಫಿನ್ ಮಾಡಿ ಅಂತ ಹೋಗಿ ಕರ್ಕೊಂಡ್ ಹೋಗವನ್ನ.
ಹೋಗಬೇಕ ನಾವಿಲ್ಲಿಂದ. ಈಗ ಬಂದ ನೋಡ್ರಿ ಬಜಾರ್ ಭೀಮಾ. ಏನ್ ಮಾಡ್ತೀರೋ, ಯಾಕಿಂಗ್ ಮಾಡ್ತೀರೋ, ಏನ್ ಮಾಡ್ತೀರೋ, ಯಾಕಿಂಗ್ ಮಾಡ್ತೀರೋ, ಏನ್ ಮಾಡ್ತೀರೋ, ಯಾಕಿಂಗ್ ಮಾಡ್ತೀರೋ, ಲವ್ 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 ಅಂತ ಲಬ್ ಲಬ್ ಹೊಯ್ಕೆ, ಲವ್ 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 ಅಂತ ಲಬ್ ಲಬ್.